ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮೊಂದಿಗೆ ವಿಶ್ವನಾಥ್ ಕೋರೆ ಅವರು ನಮ್ಮ ಜೊತೆಗಿದ್ದಾರೆ. ಭಾರತ ಸಂಸ್ಕೃತಿ ಉತ್ಸವ 7 ಈ ಕಾರ್ಯಕ್ರಮವನ್ನು ಜನವರಿ 29, 2025 ರಿಂದ 6 ಫೆಬ್ರವರಿ 2025ರವರೆಗೂ ಈ ಕಾರ್ಯಕ್ರಮವನ್ನು ಕಲಬುರಗಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಅದರ ಪ್ರಯುಕ್ತ ಈ ಕಾರ್ಯಕ್ರಮ ಉದ್ದೇಶ ಏನು, ಈ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮದ ಹಿನ್ನೆಲೆ ಏನು ಅಂತ ಅನ್ನೋದನ್ನು ಕಂಪ್ಲೀಟಾಗಿ ತಿಳಿಸ್ಕೊಡೋಕ್ಕೆ ಇವತ್ತು ನಮ್ಮ ಜೊತೆಗೆ ವಿಶ್ವನಾಥ್ ಅವರಿದ್ದಾರೆ. ಸೊ ನಮಸ್ಕಾರ ವಿಶ್ವನಾಥ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ಕಾರ ಸರ್.
ಸೊ ಈಗ ಏನಿದು ಭಾರತ ಸಂಸ್ಕೃತಿ, ತಮ್ಮ ಬಗ್ಗೆ ಸ್ವಲ್ಪ ಪರಿಚಯಿಸಿಕೊಳ್ಳಿ, ತದನಂತರ ಈ ಭಾರತ ಸಂಸ್ಕೃತಿ ಉತ್ಸವ ಅಂದರೆ ಏನು ಅನ್ನೋದನ್ನು ನಮ್ಮ ಜನತೆಗೆ ಸ್ವಲ್ಪ ತಿಳಿಸ್ಕೊಳ್ಳಿ.
ನನ್ನ ಹೆಸರು ವಿಶ್ವನಾಥ್ ಕೋರಿ ಅಂತ. ನಾನು ಮೂಲತಃ ದೇವದುರ್ಗ. ನಾನು ಅಧ್ಯಯನ ಮಾಡಿರೋದು ಸೂಕ್ಷ್ಮಾಣುಜೀವಿಗಳ ತಜ್ಞರು ಅಂತ ವೈದ್ಯಕೀಯ ವಿಭಾಗದಲ್ಲಿ ಮೈಸೂರಲ್ಲಿ ಮುಗಿಸಿರುತ್ತೇನೆ. ಸಿದ್ದೇಶ್ವರ ಸ್ವಾಮಿಗಳ ಇಚ್ಛೆಯಂತೆ ಬಸವರಾಜ್ ಪಾಟೀಲ್ ಸೇಡಮ್ ಅವರ ಹತ್ರ ಸೇವೆಯನ್ನು ಮಾಡುವ ದೃಷ್ಟಿಕೋನ ಇಟ್ಟುಕೊಂಡು ಈ ಪವಿತ್ರ ಗಂಗೆಯಲ್ಲಿ ಮಿಂದಿದ್ದೇನೆ.
ಓಕೆ ಸರ್, ಭಾರತೀಯ ಸಂಸ್ಕೃತಿ ಉತ್ಸವ ಅಂದರೆ ಏನು?
ಸರ್, ಭಾರತೀಯ ಸಂಸ್ಕೃತಿ ಉತ್ಸವ ಈ ಕಲ್ಪನೆಯನ್ನು ಕೊಟ್ಟದ್ದು ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಸರ್.
ಹಾಂ.
ಇದರ ಹಿಂದೆ ಭಾರತ ವಿಕಾಸ ಸಂಗಮ ಅಂತ ಒಂದು ಸಂಘಟನೆ ಇದೆ ಸರ್, ರಾಷ್ಟ್ರಮಟ್ಟದ ಸಂಘಟನೆ.
ಹ್ಞೂ ಹ್ಞೂ ಹ್ಞೂ
ಆ ರಾಷ್ಟ್ರಮಟ್ಟದ ಸಂಘಟನೆಯ ಸಂಸ್ಥಾಪಕರು KN Govinda ಆಚಾರ್ಯರು.
ಹ್ಞೂ ಹ್ಞೂ
ತಮ್ಮ ರಾಜಕೀಯ ಜೀವನವನ್ನು ನಿವೃತ್ತ ಆದ ಮೇಲೆ ಸಮಾಜಕ್ಕೆ, ದೇಶಕ್ಕೆ ಏನನ್ನು ಕೊಡಬೇಕು ಅಂತ ಆಲೋಚನೆಯನ್ನು ಮಾಡಿ, ಆಲೋಚನೆದೊಂದಿಗೆ ಅನೇಕ ಯೋಜನೆಗಳನ್ನು ಜೋಡಿಸಿಕೊಂಡು ಸಮಾಜ ಮುಂದೆ ಸರ್ಕಾರ ಹಿಂದೆ ಅಂತ ಆಲೋಚನೆ ಮಾಡಿ ಪ್ರಕೃತಿ ಕೇಂದ್ರಿತ ವಿಕಾಸ ಆಗಬೇಕು, ಮನುಷ್ಯ ಏನಾದರೂ ಬೆಳವಣಿಗೆ ಆದರೆ ಅದು ಪ್ರಕೃತಿ ಕೇಂದ್ರಿತ ಬೆಳವಣಿಗೆ ಆಗಬೇಕು ಎಂಬ ಧ್ಯೇಯವನ್ನು ಇಟ್ಕೊಂಡು ಭಾರತೀಯ ವಿಕಾಸ ಸಂಗಮವನ್ನು ಪ್ರಾರಂಭ ಮಾಡ್ತಾರೆ. ಈ ಕಾರ್ಯಕ್ರಮವನ್ನು ಜನಮಾನಸದಲ್ಲಿ ಮುಟ್ಟಬೇಕು ಅಂತನ್ನೋ ದೃಷ್ಟಿಕೋನ ಇಟ್ಟುಕೊಂಡು 3-4 ವರ್ಷಕ್ಕೊಂದ್ಸಲ ಬಹುದೊಡ್ಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾರೆ. ಮೊದಲೇ ಬಾರಿಯಾಗಿ 2004ರಲ್ಲಿ ವಿದ್ಯಾವಿಲಾಸಿಗಳ ತವರೂರು ಅಂತ ನಾವೇನು ಕಾಶಿ ಅಂತ ಕರಿತೀವಿ, ಅವಿಮುಕ್ತಕ ಕ್ಷೇತ್ರ ಅಂತ ಏನು ಕರಿತೀವಿ, ಮಹಾಸ್ಮಶಾನ ಅಂತ ಏನು ಕರಿತೀವಿ, ಅಲ್ಲಿಂದ ಪ್ರಾರಂಭವಾಗಿರುವಂಥ ಈ ಕಾರ್ಯಕ್ರಮ ಎರಡನೇದ್ದು ಮಧ್ಯಪ್ರದೇಶದ ಜುನ್ನಾರಲ್ಲಿ ನಡೆಯುತ್ತೆ. ಮೂರನೇ ಕಾರ್ಯಕ್ರಮ ಕಲಬುರ್ಗಿ ಕಂಪು ಎಂಬ ಹೆಸರಿನಲ್ಲಿ ಸುಮಾರು ಒಂದು 45 ಎಕರೆ ವಿಸ್ತೀರ್ಣದಲ್ಲಿ ಸುಮಾರು 10 ಲಕ್ಷ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಾತಾವರಣ ನಮಗೆಲ್ಲರೂ ಕಂಡಿದ್ದೇವೆ. ಹಾಗೆಯೇ ಕೂಡ ಈ ಕಾರ್ಯಕ್ರಮದಿಂದ ಪ್ರೇರಣೆ ತೆಗೆದುಕೊಂಡು ಹೋಗಿರುವಂಥ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ನಮ್ಮ ಮಠದ ಆವರಣದಲ್ಲಿ ಆಗಬೇಕು ಎಂಬ ಒಂದು ಉದ್ದೇಶದೊಂದಿಗೆ 2017ರಲ್ಲಿ ಅವರ ಮಠದ ಆವರಣದಲ್ಲಿ ಕೂಡ ಈ ಕಾರ್ಯಕ್ರಮ ಜರುಗಿತು. ಹಾಗೆಯೇ ಕೂಡ ಅನೇಕ ಸಂತ ಮಹಾತ್ಮರು ಶರಣರನ್ನು ಕೊಟ್ಟಿರುವಂಥ ನಾಡು ವಿಜಯಪುರ ಬಾಗಲಕೋಟೆ ಜಿಲ್ಲೆಯಲ್ಲಿ ಆಗಬೇಕು, ಅದು ಪೂಜ್ಯ ಸಿದ್ದೇಶ್ವರ ಸ್ವಾಮೀಜಿಯವರಿಗೆ ಸಂತೋಷ ಆಗ್ತದೆಂಬ ವಿಚಾರಧಾರೆಯನ್ನು ಇಟ್ಕೊಂಡು ಅಲ್ಲಿರುವಂಥ BLD ಸಂಸ್ಥೆ ಮತ್ತು ಸಿದ್ದೇಶ್ವರ ಸಂಸ್ಥೆಯ ಸಂಯೋಗದೊಂದಿಗೆ 5ನೇ ಭಾರತೀಯ ಸಂಸ್ಕೃತಿ ಉತ್ಸವ ಈಗಿನ ಶಾಸಕರಾಗಿರುವಂಥ ಬಸನಗೌಡ ಪಾಟೀಲ್ ಅವರ ಯತ್ನಾಳ್ ಅವರ ಗೋಶಾಲೆ ಆವರಣದಲ್ಲಿ ಸುಮಾರು 86 ಎಕರೆ ವಿಸ್ತೀರ್ಣದಲ್ಲಿ 8 ದಿನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಾಗ 25 ಲಕ್ಷ ಜನ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ಕ್ಷೇತ್ರಗಳಿಗೆ ಪ್ರೇರಣೆ ನೀಡುವಂಥ ಕಾರ್ಯಕ್ರಮ ಇದಾಗುತ್ತೆ. ನಂತರದಲ್ಲಿ ಕಲ್ವಕೃತಿ ತೆಲಂಗಾಣದಲ್ಲಿ 6ನೇ ಭಾರತೀಯ ಸಂಸ್ಕೃತಿ ಉತ್ಸವ ಕೂಡ ಸಂಕ್ಷಿಪ್ತವಾಗಿ ಜರುಗುತ್ತೆ. ಈ 7ನೇ ಭಾರತೀಯ ಸಂಸ್ಕೃತಿ ಉತ್ಸವ ನಮ್ಮ ಕನ್ನಡ ನಾಡಿನಲ್ಲಿ ನಡೀತಾ ಇರೋದು ನಮಗೆಲ್ಲರಿಗೂ ಹೆಮ್ಮೆಯ ವಿಷಯ. ಈ ನಡೀಲಿಕ್ಕೆ ಕಾರಣೀಭೂತರಾಗಿರುವಂಥ ಆದರಣೀಯ ಬಸವರಾಜ್ ಪಾಟೀಲ್ ಸೇಡಂ ಅವರ ಇಚ್ಛೆಯೂ ಇದೆ. ಸುಮಾರು KN ಗೋವಿಂದಾಚಾರ್ಯರ ವಿಚಾರದೊಂದಿಗೆ ಹೈದರಾಬಾದ್ ಕರ್ನಾಟಕ ಎಂಬ ಹಿಂದುಳಿದ ಪ್ರದೇಶವನ್ನು 21 ವರ್ಷದ ಮೂಲಕ ಪ್ರಯೋಗಾತ್ಮಕವಾಗಿ ಏನೇನು ಬದಲಾವಣೆ ಮಾಡಬೇಕು, ಜನಮಾನಸದಲ್ಲಿ ತಗೊಂಬರ್ಬೇಕಂತ ಆಲೋಚನೆಯನ್ನು ಇಟ್ಟುಕೊಂಡು ಕಲ್ಯಾಣ ಕರ್ನಾಟಕ ಅಂತ ಹೆಸರನ್ನು ಮರುನಾಮಕರಣ ಮಾಡುವವರೆಗೂ ಜನರಲ್ಲಿ ಮಾನಸಿಕವಾಗಿ ಅದರ ಸಬಲತೆ ಹೊಂದಬೇಕು ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಸುಮಾರು ಸಮಾಜದಿಂದನೇ 200 ಕೋಟಿ ರೂಪಾಯಿಯ ಹಣವನ್ನು ತೆಗೆದುಕೊಂಡುದು ದಾನದ ರೂಪದಲ್ಲಿ ಅನೇಕ ರೀತಿಯ ವಿವಿಧ ಕ್ಷೇತ್ರದಲ್ಲಿ ಕಾರ್ಯವನ್ನು ನಿರ್ವಹಿಸಿದ ನಂತರ ಆ ಭಾಗದಲ್ಲಿ ಕಲ್ಯಾಣ ಕರ್ನಾಟಕದ ಉದಯಕ್ಕೆ ಸಂಕೇತವಾಯಿತು. ಈ ಪ್ರಯೋಗ ಭೂಮಿಯನ್ನು ರಾಷ್ಟ್ರಮಟ್ಟಕ್ಕೆ ಪರಿಚಯಿಸುವ ದೃಷ್ಟಿಕೋನ ಇಟ್ಟುಕೊಂಡು 7ನೇ ಭಾರತೀಯ ಸಂಸ್ಕೃತಿ ಉತ್ಸವವನ್ನು ಪಕ್ಕದ ಕಲಬುರಗಿ ಪಕ್ಕದಲ್ಲಿರುವಂತಹ ಸೇಡಂನಲ್ಲಿ ಆಯೋಜನೆ ಮಾಡಿದೆ. ಪಾಟ್ಲೀಜಿಯವರ ಇಚ್ಛೆ ಇದೆ, ನಮ್ಮ ದೇಶ ಏನಾದರೂ ಬದಲಾವಣೆ ಆಗಬೇಕಾಗಿದ್ರೆ 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಉತ್ತಮ ಮಟ್ಟದ ಶಿಕ್ಷಣ ಕೊಟ್ಟಾಗ ಮಾತ್ರ ದೇಶದ ಒಂದು ಉತ್ತಮ ನಾಗರಿಕರನ್ನು ಬಯಸ್ಬೋದು ಎಂಬ ಧ್ಯೇಯವನ್ನು ಇಟ್ಟುಕೊಂಡು ಶ್ರೀ ಕೊತ್ತಲ ಬಸವೇಶ್ವರ ಭಾರತೀಯ ಶಿಕ್ಷಣ ಸಂಸ್ಥೆಯನ್ನು ಪ್ರಾರಂಭ ಮಾಡ್ತಾರೆ ಸರ್. 1974 ವಸಂತ ಪಂಚಮಿಯಿಂದ ಪ್ರಾರಂಭ ಮಾಡ್ತಾರೆ. ಆ ಪ್ರಾರಂಭದ ಒಟ್ಟಿನಲ್ಲಿ ಸುಮಾರು 8 ಜನ ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿ ಈ ಸ್ವರ್ಣ ಮಹೋತ್ಸವದ ಅಂಗವಾಗಿ ಸುಮಾರು 8,000 ಜನ ವಿದ್ಯಾರ್ಥಿಗಳು ಆ ಶಾಲೆಯಲ್ಲಿ ಅಧ್ಯಯನಗೈತಾ ಇದ್ದಾರೆ. ಆ ಸ್ವರ್ಣ ಜಯಂತಿಯ ನೆಪದಲ್ಲಿ ರಾಷ್ಟ್ರಮಟ್ಟದ ಕಾರ್ಯಕ್ರಮ ನಮ್ಮ ನಾಡಿನಲ್ಲಿ ನಡಿಬೇಕು ಎಂಬ ಧ್ಯೇಯವನ್ನು ಇಟ್ಟುಕೊಂಡು ನಮ್ಮೆಲ್ಲರ ರಾಜಕೀಯ ಸಂತರಾಗಿರುವಂಥ ಬಸವರಾಜ್ ಪಾಟೀಲ್ ಸೇಡಂ ಅವರು ಅವರ ಇಚ್ಛೆಯಂತೆ ಕೂಡ ಅನೇಕವಾಗಿ ಪ್ರಯೋಗಾತ್ಮಕವಾಗಿ ಕಾರ್ಯದ ಸ್ವರೂಪ ಮೂಲಕ ಈ ಕಾರ್ಯಕ್ರಮದ ಆಯೋಜನೆಯನ್ನು ಕೂಡ 10 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಕನಿಷ್ಠ ಒಂದು 3-4 ವರ್ಷದಿಂದ ಅವ್ರ ಜೊತೆಗೆ ಸೇವೆ ಸೇರಿಸುವಂಥ ಅವಕಾಶ ನನಗೆ ಲಭಿಸಿದೆ. ಅದು ನನ್ನ ಪುಣ್ಯ ಅಂತ ನಾನು ಭಾವಿಸಿದ್ದೇನೆ ಸರ್.
ಈ ಸಂಸ್ಕೃತಿ ಉತ್ಸವದಲ್ಲಿ ಯುವಕರ ಪಾತ್ರವೇನು ಮತ್ತು ಯುವಕರು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತ ಅನ್ನೋದು ನಾನು ಭಾಳ ಇದನ್ನು ಕೇಳಿದ್ದೀನಿ. ಸೊ ಯುವಕರ ಪಾತ್ರವೇನು, ಯುವಕರು ಯಾಕೆ ಈ ಕಾರ್ಯಕ್ರಮಕ್ಕೆ ಬರಬೇಕು, ಈ ಕಾರ್ಯಕ್ರಮವನ್ನು ನೋಡಬೇಕು, ಈ ಕಾರ್ಯಕ್ರಮದಿಂದ ಅವರಿಗೆ ಏನು ಉತ್ತೇಜನ ಸಿಗುತ್ತೆ ಅನ್ನೋದನ್ನು ತಾವು ಸ್ವಲ್ಪ ನಮಗೆ ತಿಳಿಸ್ಕೊಟ್ರೆ.
ಮನುಷ್ಯನ ಜೀವನದಲ್ಲಿ ತಾರುಣ್ಯಕ್ಕೆ ಅಳಿಯಲಾಗದಂಥ ಅಭೂತಪೂರ್ವವಾದ ಶಕ್ತಿ ಇದೆ. ಆ ಶಕ್ತಿಯನ್ನು ಅರಿವು ಮಾಡುವ ದೃಷ್ಟಿಕೋನ ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ಯುವಕರಿಗೆ ಮಾತ್ರ ಅಲ್ಲದೇ ಮಗು ಹುಟ್ಟೋದ್ರಿಂದ ಹಿಡ್ಕೊಂಡು ದೇವರಲ್ಲಿ ಒಂದಾಗುವವರೆಗೂ ಈ ಕಾರ್ಯಕ್ರಮದ ಸಂದೇಶ ಕೊಡಲಿಕ್ಕೆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಒಟ್ಟು 7ನೇ ಭಾರತೀಯ ಸಂಸ್ಕೃತಿ ಉತ್ಸವ, ಆ ಕಾರ್ಯಕ್ರಮದ ವಿಸ್ತೀರ್ಣ 240 ಎಕರೆ ವಿಸ್ತೀರ್ಣ ಇದೆ ಸರ್. ಆ ಕಾರ್ಯಕ್ರಮದಲ್ಲಿ ಸುಮಾರಾಗಿ 11 ಎಕರೆ ಕೃಷಿ ಲೋಕವನ್ನು ಒಂದು ಆಯೋಜನೆ ಮಾಡಿದೆ. ಯಾವ್ಯಾವ ಮಣ್ಣಿನ ಗುಣಧರ್ಮಕ್ಕೆ ತಕ್ಕಾಗಿ ಒಬ್ಬ ರೈತ ಬೆಳೆದು ಸಮೃದ್ಧಿಯಾಗಿ ಬಾಳಿ ಬದುಕ್ಬೋದು ಅನ್ನೋ ಸಂಕೇತವಾಗಿ ನಾವು ಪ್ರತಿನಿತ್ಯ ಸೇವಿಸುವಂಥದ್ದು ವಿಷಮುಕ್ತ ಆಹಾರವನ್ನು ನಾವು ಸೇವಿಸ್ತಾ ಇದ್ದೇವೆ. ಬೇಕ್ರಿ ಐಟಮು ಆಹಾರ ತಜ್ಞರು ಹೇಳ್ತಾರೆ ನಮ್ಮ ಆರೋಗ್ಯಕ್ಕೆ ಮಾರಕ ಇದೆ ಅಂತ ಹೇಳ್ತೇವೆ. ನಾವು ನುಡಿಯೋದು ಸತ್ಯವನ್ನು ನಾವು ನುಡಿತಾ ಇರ್ತೀವಿ, ಆದರೆ ಒಂದು ಬೇರೆ ಮಾರ್ಗದಲ್ಲಿ ನಾವು ನಡೀತಾ ಇರ್ತಾ ಇದ್ದೇವೆ. ಅದು ಮಾರ್ಗವನ್ನು ಅಸತ್ಯದ ಕಡೆ ಹೋಗಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಟುಕೊಂಡು ಕೃಷಿ ಲೋಕವನ್ನು ಪ್ರಾರಂಭ ಮಾಡಿ ಜೀವನದ ಆರೋಗ್ಯ ಪದ್ಧತಿಗಳ ಮೂಲಕ ಇದನ್ನು ಜಾಗೃತಿ ನೀಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಈ ಕೃಷಿ ಲೋಕವನ್ನು ಆಯೋಜನೆ ಮಾಡಿದ್ದಾರೆ. ನೀವು ವಿಶೇಷವಾಗಿ ಯುವಶಕ್ತಿ ಬಗ್ಗೆ ಕೇಳಿದಿರಿ ಸರ್.
ಹೌದು.
ಯುವಶಕ್ತಿ ಬಗ್ಗೆ ಕೇಳಿದಾಗ ಸುಮಾರು ನಮ್ಮ ದೇಶದಲ್ಲಿ ಯುವಶಕ್ತಿಗೆ ಪ್ರತಿನಿತ್ಯ ಯುವಶಕ್ತಿ ಡಿಗ್ರಿ ಮತ್ತು ಪೋಸ್ಟ್ ಗ್ರಾಜ್ಯುಯೇಟೆಡ್ ಮುಗಿಸಿ ಲಕ್ಷ ಕೋಟ್ಯಾಂತರ ಜನ ವಿದ್ಯಾರ್ಥಿಗಳು ಹೊರಗಡೆ ಬರ್ತಾ ಇದ್ದಾರೆ. ಎಲ್ಲರಿಗೂ ಕೂಡ ಸರ್ಕಾರಿ ಕೆಲಸ ಸಿಗಲ್ಲ. ಆ ದೃಷ್ಟಿಕೋನ ಇಟ್ಕೊಂಡು ಸರ್ಕಾರಕ್ಕೆ ಬೈಕೊಂಡು ಕೂತ್ಕೊಳ್ಳೋದಾಗಿರ್ಬೋದು, ಯಾವುದೇ ಒಂದು ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ನನ್ನ ಕೆಲಸಕ್ಕೆ ಸಿಗ್ತಾ ಇಲ್ಲ ಅಂತನೂ ಯುವಶಕ್ತಿ ನಿರ್ಮಾಣ ಆಗ್ತಾ ಇದೆ. ಯಾವ ವಿವೇಕಾನಂದರ ಕಲ್ಪನೆ ಏನಿದೆ, ಇಡೀ ಜಗತ್ತು ಕಟ್ಟುವಂಥ ಶಕ್ತಿ ಯುವಶಕ್ತಿಯಲ್ಲಿದೆ, ಆ ತರುಣರಲ್ಲಿದೆ ಎಂಬ ಕಲ್ಪನೆಯನ್ನು ಜಾಗೃತ ಮಾಡುವ ದೃಷ್ಟಿಕೋನ ಇಟ್ಕೊಂಡು ಕಾಯಕ ಲೋಕ ಅಂತ ಅಂದ್ಕೊಂಡು ಸುಮಾರು ಒಂದು 6 ಎಕರೆ ವಿಸ್ತೀರ್ಣದಲ್ಲಿ ಮಾಡಿದ್ದೇವೆ. ಸುಮಾರು ಸಣ್ಣ ವಸ್ತುಗಳಿಂದ ಬೆಳೆಸ್ಕೊಂಡು ಸುಮಾರು 20,000 ವಸ್ತುಗಳಿಂದ ಬೆಳೆಸ್ಕೊಂಡು 50 ಲಕ್ಷ ಬೆಲೆ ಬಾಳುವ ವಸ್ತುಗಳನ್ನು ಅಲ್ಲಿ ಪ್ರದರ್ಶನಕ್ಕೆ ಇಟ್ಟು ಆ ವಸ್ತುಗಳನ್ನು ಬಳಸಿ ಒಬ್ಬ ಸಾಮಾನ್ಯ ಮನುಷ್ಯ, ಸಾಮಾನ್ಯ ಯುವಕ ತನ್ನ ಬದುಕನ್ನು ಸುಂದರಗೊಳಿಸುವ ಜೊತೆ ಜೊತೆಗೆ ನಾಡನ್ನು ಹೇಗೆ ಬೆಳಗಬೇಕು ಅನ್ನೋ ಸಂದೇಶದ ಮೂಲಕ ಆ ಕಾಯಕ ಲೋಕ ಇದೆ. ಒಬ್ಬ ಸಾಮಾನ್ಯ ವಿದ್ಯಾರ್ಥಿ, ಒಬ್ಬ ಯುವಕ ಆ ಕಾಯಕ ಲೋಕದಲ್ಲಿ ಏನಾದರೂ ತಿರುಗಾಡ್ಕೊಂಡು ಬಂದರೆ ನಾನು ನಿರುದ್ಯೋಗ ಆಗಲಿಕ್ಕೆ ಸಾಧ್ಯವೇ ಇಲ್ಲ. ಆ ಕಲೆಯನ್ನು ಬಳಸ್ಕೊಂಡು ನನ್ನ ಜೀವನ ಉದಾತ್ತದತ್ತೆಗೆ ಇಡೀ ಜ್ಞಾನವನ್ನು ಹರಡ್ಬೋದು ಅನ್ನುವುದಕ್ಕೆ ಇದೊಂದು ಅಭೂತಪೂರ್ವವಾದ ದರ್ಶನ ನೀಡುವಂಥ ಕಾರ್ಯಕ್ರಮ. ಇದರಲ್ಲಿ ಕಾಯಕ ಲೋಕ ಇದೆ. ಕಾಯಕ ಲೋಕದ ಉದ್ದೇಶವೂ ಇದೆ. ಬಸವಣ್ಣವರ ಕಾಯಕವೇ ಕೈಲಾಸ ಅಂತ ಎಂಬುವ ಪರಿಕಲ್ಪನೆದೊಂದಿಗೆ ಈ ಯುವಶಕ್ತಿಯಲ್ಲಿ ಅದನ್ನು ಜಾಗೃತ ಮಾಡುವ ದೃಷ್ಟಿಕೋನ ಇಟ್ಕೊಂಡು ಕಾಯಕ ಲೋಕವನ್ನು ಆಯೋಜನೆ ಮಾಡಿದ್ದೇವೆ. ಈಗಿನ ತಂದೆ ತಾಯಿಗಳು ತಮ್ಮ ಮಕ್ಕಳನ್ನು ಅಲ್ಪದ ತೃಪ್ತದ ಭೋಗಕ್ಕೋಸ್ಕರ ಕಾಲು ಕಟ್ಟಿ ಹಾಕಿ ವ್ಯವಸ್ಥೆಯನ್ನು ನಾವೆಲ್ಲ ಕಾಣ್ತಾ ಇದ್ದೀವಿ. ಆ ತಂದೆ ತಾಯಿಗಳಿಗೂ ಕೂಡ ಒಂದು ದರ್ಶನ ನೀಡುವಂಥ ಕಾರ್ಯಕ್ರಮ ಸಮಾಜಕ್ಕೆ ಮತ್ತು ರಾಷ್ಟ್ರಕ್ಕೆ ಒಂದು ದೆಸೆ ನೀಡುವಂಥ ಶಕ್ತಿ ಯುವ ಶಕ್ತಿಯಲ್ಲಿದೆ. ಈ ಕಾರ್ಯಕ್ರಮದ ಮೂಲಕ ಅನೇಕ ಪ್ರಶ್ನೆಗಳಿಗೆ ಇದು ಉತ್ತರವಾಗಿ ಹೊರಬರುವುದಕ್ಕೆ ನಮಗೆ ವಿಶ್ವಾಸ ಇದೆ ಅಂತ ಅನ್ನೋದಕ್ಕೆ ತಮ್ಮ ಮುಂದೆ ಹಂಚ್ಕೊಳ್ತೀನಿ ಸರ್.
ತುಂಬ ಚೆನ್ನಾಗಿ ಹೇಳಿದ್ರಿ. ಯುವಕರು ಕೆಲಸವನ್ನು ಕೇಳುವ ಬದಲು ಕೆಲಸವನ್ನು ಕೊಡುವವರು ಆಗಬೇಕು. ಆಗಬೇಕಾದರೆ ಈ ಕಾರ್ಯಕ್ರಮಕ್ಕೆ ಬಂದರೆ ತಮಗೆ ಗೊತ್ತಾಗುತ್ತೆ ಹೇಗೆ ನಾನು ಕೆಲಸ ಕೇಳುವ ಬದಲು ಕೆಲಸ ಕೊಡುವವನಾಗಬಹುದು ಅಂತ. ತುಂಬ ಚೆನ್ನಾಗಿ ಹೇಳಿದ್ರಿ ಇದನ್ನು.
ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಹೇಳ್ತಾರೆ ಸರ್, ಕಲ್ಯಾಣ ನಾಡಿನವರಂತ ಹೆಸರಿಟ್ಕೊಂಡಿದ್ದೀರಿ, ಈ ನಾಡಿನಲ್ಲಿ ಕೊಡುವವರು ಉಂಟು ಬೇಡುವವರಿಲ್ಲ ಎಂಬ ಕಲ್ಪನೆ ಪ್ರತಿಯೊಬ್ಬರಲ್ಲಿ ಬರಬೇಕು. ಕೊಡುವವರಂಥ ವಾತಾವರಣ ನಾವು ನಿರ್ಮಾಣ ಮಾಡಬೇಕು ಅಂತ ಅಂದ್ಕೊಂಡು ಈ ದೃಷ್ಟಿಕೋನ ಇಟ್ಕೊಂಡು ಆ ವಾಕ್ಯಕ್ಕೆ ಮತ್ತೊಂದಿಷ್ಟು ಶಕ್ತಿ ತುಂಬುವಂಥ ಕೆಲಸ ಯುವ ಶಕ್ತಿಯಲ್ಲಿದೆ ಅಂತ ಅನ್ನೋದು ನನ್ನ ಆಶಯ ಸರ್.
ಸಾಕಷ್ಟು ಸರ್ಕಾರದ ಕಾರ್ಯಕ್ರಮಗಳಿದ್ದಾವೆ, Startup India, Standup India, ಆ ಥರ ಕಾರ್ಯಕ್ರಮಗಳಿದ್ದಾವೆ. ಆ ಕಾರ್ಯಕ್ರಮಗಳನ್ನು ಹೇಗೆ ಉಪಯೋಗಿಸ್ಕೊಳ್ಬೋದು ಅಂತನ್ನೋದನ್ನು ಈ ಮೂಲಕ, ಈ ಕಾರ್ಯಕ್ರಮಕ್ಕೆ ಬಂದಿರುವ ಮೂಲಕ ಅಲ್ಲೆಲ್ಲ ಸಾಕಷ್ಟು ಸಾಧಕರು ಬರ್ತಾರೆ. ಸಾಧಕರು ಅವರ ಸಾಧನೆಗಳನ್ನು ಪ್ರದರ್ಶನಕ್ಕಿಟ್ಟಿರ್ತಾರೆ. ಅದರಿಂದ ನಾವು ಪ್ರೇರಿತರಾಗಿ ಕಲಿಯೋದು ತುಂಬ ಇದೆ ಅಂತ ನನಗೂ ಇವತ್ತು ಅರ್ಥ ಆಗ್ತಿದೆ. ತುಂಬ ಚೆನ್ನಾಗಿ ಹೇಳಿದ್ರಿ. ಹಾಗೆ ಸರ್, ಈಗ ಮತ್ತು ನಮ್ಮ ಪರಿವಾರದೊಂದಿಗೆ ಈ ಕಾರ್ಯಕ್ರಮಕ್ಕೆ ಬರಬೇಕು ಅಂತ ನಾನು ನೋಡ್ತಾ ಇದ್ದೀನಿ. ಪರಿವಾರದವರಿಗೆ ಯಾಕೆ, ಪರಿವಾರದಿಂದ ನಮ್ಮ ಪರಿವಾರದವ್ರು ಯಾಕೆ ಬರಬೇಕು ಈ ಕಾರ್ಯಕ್ರಮಕ್ಕೆ? ಯುವಕರು ಅಂತ ಒಂದು ಕಡೆಗೆ ಈಗ ನಾನು ಕನ್ವಿನ್ಸ್ ಆದೆ. ಈಗ ನೆಕ್ಸ್ಟ್ ಪರಿವಾರದವ್ರು ಯಾಕೆ ಬರಬೇಕು?
ನಮ್ಮ ಯೋಜನೆ ಇದೆ ಸರ್. ಈ ಭಾರತೀಯ ಸಂಸ್ಕೃತಿ ಉತ್ಸವ 7ರ ಕಾರ್ಯಕ್ರಮವನ್ನು 10 ದಿನ ನಡೆಯುವ ಕಾರ್ಯಕ್ರಮವನ್ನು ಬೆಂಗಳೂರು ಮಹಾಜನ ಪರಿವಾರದವರು ಕುಟುಂಬದಿಂದ ಸುಮಾರು 2000ಕ್ಕಿಂತ ಹೆಚ್ಚು ಕುಟುಂಬಗಳನ್ನು ನೋಡುವಂಥ ಇಚ್ಛೆಯನ್ನು ಪಟ್ಟಿದ್ದೇವೆ. ಇದರ ಮೂಲ ಉದ್ದೇಶ ಏನಪ್ಪ ಅಂದರೆ, ಇಡೀ ಭಾರತದ ಸಂಸ್ಕೃತಿಯ ಅಡಿಪಾಯ ಅಂತಂತಂದರೆ ನಮ್ಮ ಪರಿವಾರ ಇದೆ ಸರ್. ಆ ಪರಿವಾರವನ್ನು ಇಡೀ ಜಗತ್ತಿನ ಏನು ಭಾರತವನ್ನು ಏನು ನೋಡ್ತಾ ಇದೆ, ಅದರ ಮೂಲ ಸತ್ವ ಎಲ್ಲಿದೆ ಅಂದರೆ ನಮ್ಮ ಕುಟುಂಬದಲ್ಲಿ ಇದೆ ಸರ್. ಆ ಕುಟುಂಬಕ್ಕೆ ಕೊಡಲಿ ಏಟು ಬೀಳುವಂಥ ವಾತಾವರಣದಲ್ಲಿ ನಾವೆಲ್ಲರೂ ಬದುಕ್ತಾ ಇದ್ದೇವೆ ಸರ್. ಹೇಳೋದು ಒಂದು ಸತ್ಯದ ಮಾತನ್ನು ಹೇಳ್ತೀವಿ, ಆ ಥರ ಬದುಕೋದಕ್ಕೆ ಎಷ್ಟು ವಿಪರೀತವಾಗಿ ಸ್ಥಿತಿಯಲ್ಲಿ ಬಂದು ನಾವು ತಲುಪಿದ್ದೇವೆ. ಒಂದು ಮಗುವನ್ನು ಸಮಾಧಾನ ಪಡಿಸ್ಬೇಕಾಗಿದ್ದಂದರೆ ಒಬ್ಬ ತಾಯಿ ತನ್ನ ಪ್ರೀತಿ, ವಿಶ್ವಾಸ, ಮಮಕಾರದಿಂದ ಅದನ್ನು ದೂರ ಹೋಗ್ತಾ ಇದ್ದಾಳೆ. ಆ ತಾಯಿ ಒಂದು ವಸ್ತುವನ್ನು ಕೊಡುವಂಥ ಸ್ಥಿತಿಯಲ್ಲಿ ನಾವು ಬಂದು ತಲುಪಿದ್ದೇವೆ. ಈಗ ಈ ದೃಷ್ಟಿಕೋನ ಇಟ್ಕೊಂಡು ಈ ಕಾರ್ಯಕ್ರಮದಲ್ಲಿ ಮಕ್ಕಳ ಲೋಕ ಅಂತ, ಮಕ್ಕಳನ್ನು ಹೇಗೆ ಬೆಳೆಸಬೇಕು, ಯಾವ ರೀತಿಯ ಒಂದು ಸಂದೇಶವನ್ನು ನೀಡಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ನಚಿಕೇತ, ಧ್ರುವ, ಅನೇಕ ಜನ ಮಹಾಪುರುಷರನ್ನು ನೋಡುವಂಥ, ಅನೇಕರ ದರ್ಶನ ಆಗುವಂಥ ಕಾರ್ಯಕ್ರಮ ಆ ಮಕ್ಕಳ ಲೋಕದಲ್ಲಿದೆ ಸರ್. ಹೀಗಾಗಿ ಯಾವುದೇ ಆ ಸುಖಕ್ಕೆ ಬಲಿ ಆಗದೇನೆ, ತಾತ್ಕಾಲಿಕ ಸುಖಕ್ಕೆ ಬಲಿ ಆಗದೇನೆ, ದೇಶಕ್ಕೆ ಒಬ್ಬ ಸುಂದರವಾದ ಒಬ್ಬ ಮಗುವನ್ನು ಕೊಡುವಂಥ ಶಕ್ತಿ ಏನಾದರಿದೆ, ತಾಯಿ ಜಗನ್ಮಾತೆ ಬ್ರಹ್ಮಾಂಡದ ಕಲ್ಪನೆ ಹೊಂದಿರುವಂಥ ಆ ತಾಯಿಯಲ್ಲಿ ಅಗಾಧವಾದ ಶಕ್ತಿ ಇದೆ. ಅದನ್ನು ಜಾಗೃತಿಗೊಳಿಸಬೇಕು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ತಮ್ಮ ಕುಟುಂಬದ ವತಿಯಿಂದ ಹಾಗೂ ಹಿರಿಯರೆಲ್ಲ ಹೇಳ್ತಾ ಇದ್ದಾರೆ, ಈ ವಾತಾವರಣದಲ್ಲಿ ಈ ಸಮಾಜ ಕೆಟ್ಟಿದೆ, ದೇಶ ಕೆಟ್ಟಿದೆ, ನಾಡೆಲ್ಲ ಇದಾಗ್ತಾ ಇದೆ, ಪ್ರಾಮಾಣಿಕರು ಸಿಗ್ತಾ ಇಲ್ಲ, ಸಜ್ಜನರು ಸಿಗ್ತಾ ಇಲ್ಲ ಅಂತೇಳಿ ಅನೇಕ ಸಮಾಜದಲ್ಲಿ ನಾವು ರಸ್ತೆ ಬದಿಯಲ್ಲಿ ನಿಂತಾಗೆಲ್ಲ ಕೇಳಿಸ್ತಾ ಇರ್ತೀವಿ ಅನೇಕ ಶಬ್ದಗಳನ್ನು. ಒಂದು ವೇಳೆ ಆ ಕಾರ್ಯಕ್ರಮದಲ್ಲಿ ಹಿರಿಯರು, ಕುಟುಂಬದ ಹಿರಿಯರು ಏನಾದರೂ ಆ ಕಾರ್ಯಕ್ರಮದಲ್ಲಿ 10 ದಿನ ಭಾಗವಹಿಸಿ ಏನಾದರೂ ನೋಡಿದರೆ, ಕೆಟ್ಟಿರೋದು ದೇಶ ಕೆಟ್ಟಿಲ್ಲ, ನಮ್ಮ ಮನಸ್ಥಿತಿ ಕೆಟ್ಟಿದೆ ಅಂತ ಅನ್ನೋದಕ್ಕೆ ಈ ರೀತಿಯ ಆಲೋಚನೆ ಕೊಡುವಂಥ ಸಂತೋಷದಿಂದ ಅವರ ವೃದ್ಧಾಪ್ಯ ಜೀವನ ಕಳೀಲಿಕ್ಕೆ, ಆನಂದದಿಂದ ಕಳೀಲಿಕ್ಕೆ ಈ ಕಾರ್ಯಕ್ರಮ ಅವರ ಜೀವನಕ್ಕೂ ಹಿಂಬು ಕೊಡುವಂಥ ಕಾರ್ಯಕ್ರಮ ಇದಾಗಿರುತ್ತೆ ಸರ್. ಹೀಗಾಗಿ ಕುಟುಂಬ ನೋಡುವುದು ಕೂಡ ಅಷ್ಟೇ ಅವಶ್ಯಕತೆ ಇದೆ ಈ ಕಾರ್ಯಕ್ರಮವನ್ನು. ಮಕ್ಕಳ ಲೋಕ ಅಲ್ಲದೇ ವಿಜ್ಞಾನ ಲೋಕ ಅಂತ ಇದೆ. ವಿಜ್ಞಾನ ಲೋಕ ಹೇಗಿದೆ ಅಂದ್ರೆ ಭಾರತೀಯ ಕುಟುಂಬ ಪರಿಕಲ್ಪನೆ ಏನಿದೆ ಇಡೀ ಜಗತ್ತಿಗೆ ಒಂದು ಸಂದೇಶ ಆಗಿದೆ ಸರ್. ಆ ಸಂದೇಶ ನಾವು ಮಾಡುವಂಥ ಪ್ರತಿಯೊಂದು ಆಚರಣೆಯಿಂದ ನಾವು ಮಾಡುವಂಥ ಅದರಿಂದ ವಿಜ್ಞಾನ ಇದೆ, ವೈಜ್ಞಾನಿಕ ಅರ್ಥ ಇದೆ. ನಾವು ಬೆಳಗ್ಗೆ ಇವಾಗ ಸಹಜವಾಗಿ ಬೆಳಗ್ಗೆಯನ್ನು ಪ್ರಾತಃ ಕಾಲದಲ್ಲಿ ಏಳುವಂಥ ರೂಢಿ ಇದೆ ಭಾರತೀಯ ಪರಂಪರೆಯಲ್ಲಿ. ಅದರಿಂದ ವೈಜ್ಞಾನಿಕವಾಗಿ ಏನಿದೆ, ವಿಜ್ಞಾನದ ಏನು ಅಡಗಿದೆ ಅಂತ ಅನ್ನೋದಕ್ಕೆ ಅದನ್ನು ಜಾಗೃತಿಗೊಳಿಸುವುದು. ಪ್ರತಿಯೊಂದು ಕೂಡ ಭಾರತೀಯ ಪರಂಪರೆಯಲ್ಲಿ ಏನು ಆಚರಣೆಗಳಿದೆ ಅದರಿಂದ ವಿಜ್ಞಾನ ಏನು ಅಡಗಿದೆ ಅಂತ ತೋರಿಸಲಿಕ್ಕೆ ವಿಜ್ಞಾನ ಲೋಕ ಅದಕ್ಕೆ ವಿಶೇಷವಾದ ಒಂದು ಪ್ರಯೋಗಾತ್ಮಕ ಮೂಲಕ ಅದನ್ನು ಜನಮಾನಸದಲ್ಲಿ ತೊಗೊಂಬರುವ ದೃಷ್ಟಿಯಿಂದ, ಹಾಗೆ 4ನೇ ತರಗತಿಯಿಂದ ಹಿಡ್ಕೊಂಡು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಪ್ರಯೋಗಾತ್ಮಕವಾಗಿ ವಿಜ್ಞಾನವನ್ನು ಹೇಗೆ ಕಲಿಬೋದು ಅಂತ ಅನ್ನೋದಕ್ಕೆ ವಿಜ್ಞಾನ ಲೋಕನೂ ಕೂಡ ಆ ಕಾರ್ಯಕ್ರಮದಲ್ಲಿದೆ. ಅನೇಕ ಕುಟುಂಬದಲ್ಲಿ ಕಲಾವಿದರಿರ್ತಾರೆ, ಅದನ್ನು ಹೇಗೆ ಗೌರವಿಸೋದು, ಅದನ್ನು ಹೇಗೆ ಕಾಪಾಡಬೇಕು ಕಲೆ ಮತ್ತು ಸಂಸ್ಕೃತಿ ಅಂತ ಅನ್ನೋ ದೃಷ್ಟಿಕೋನ ಇಟ್ಕೊಂಡು ದೃಶ್ಯ ಕಲಾಲೋಕ ಅಂತ ಅಂದ್ಕೊಂಡು 2 ಎಕರೆ ವಿಸ್ತೀರ್ಣದಲ್ಲಿ ಸುಮಾರು ಇವಾಗ ಆಗಿರೋ ನಮ್ಮ ಯೋಜನೆ ಪ್ರಕಾರ ಸುಮಾರು 8 ಥರದ ಕಲೆಗಳ ಪ್ರದರ್ಶನ ಅಲ್ಲಿ ಸಿಗುತ್ತೆ ಸರ್. ಇತ್ತೀಚಿನದಲ್ಲಿ ಬರುವಂಥ ವ್ಯಾಕ್ಸ್ ಕಲೆ ಆಗಿರ್ಬೋದು, ಶಿಲ್ಪಕಲೆ ಆಗಿರ್ಬೋದು, ಬಡಿಗೆತನದ ಕಲೆ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಆಯಿಲ್ ಪೇಂಟಿಂಗ್ ಆಗಿರ್ಬೋದು, ಅನೇಕ ರೀತಿಯ ಕಲಾವಿದರು ನಮ್ಮ ನಾಡನ್ನು ಹೇಗೆ ಸಮೃದ್ಧಿಯಾಗಿ ಗೊಳಿಸ್ಬೋದು ಅಂತ ಸಂದೇಶ ಕೊಡುವಂಥದ್ದು ಆ ಕಾಯಕ ಲೋಕದಲ್ಲಿ ವಿಶೇಷವಾಗಿ ಅಡಗಿದೆ ಸರ್. ಹಿಂದೆ ನಮ್ಮ ಭಾರತೀಯ ಪರಂಪರೆಯಲ್ಲಿ ಮನೆಯಲ್ಲೇ ಕೂತ್ಕೊಂಡು ಭಜನೆ ಮಾಡುವ ಕಲ್ಪನೆ ಇತ್ತು ಸರ್. ಆ ಭಜನೆ ಮಾಡುವ ಕಲ್ಪನೆ ಹೇಗಿತ್ತು ಅಂದರೆ, ನಮ್ಮ ಪೂರ್ವಜರಿಗೆ ಕೊಟ್ಟಿರುವಂಥ ಕಲ್ಪನೆ, ಭಜನೆ ಮಾಡೋ ಕುಟುಂಬಗಳು ವಿಭಜನೆ ಆಗಲ್ಲ, ಭಜನೆ ಮಾಡೋ ಮನಸ್ಸುಗಳು ಎಂದೂ ಛಿದ್ರಚೂರುಗೊಳಿಸಲ್ಲ, ಭಜನೆ ಮಾಡುವಂಥ ಪುರಗಳು ಆಧ್ಯಾತ್ಮಿಕವಾಗಿ ಜ್ಞಾನಿಗಳ ಉದಯದ ಸಂಕೇತ ಅಂತ ಅಂದ್ಕೊಂಡು ಏನು ಕಲ್ಪನೆ ಇದೆ, ಆ ದೃಷ್ಟಿಕೋನ ಇಟ್ಟುಕೊಂಡು ಪ್ರತಿಯೊಂದು ಕುಟುಂಬಗಳು ಭಜನೆಯ ಸಂಕೇತ ವಿದ್ಯಾರ್ಥಿ ಜೀವನದಲ್ಲಿ ಅದೊಂದು ಧ್ಯಾನಕ್ಕೆ ಸಮಾನ ಅಂತ ಸ್ವಾಮಿ ಪುರುಷೋತ್ತಮಾನಂದರು ಹೇಳಿದ್ದಾರೆ ಸರ್. ಹೀಗಾಗಿ ಈ ಛಿದ್ರಚೂರು ಕುಟುಂಬಗಳು ನಮ್ಮ ಕಣ್ಮುಂದೆ ಕಾಣಿಸ್ತಾ ಇದೆ. ತುಂಬಿದ ಕುಟುಂಬಗಳ ಪ್ರಮಾಣ ಹೇಗೆ ಕಮ್ಮಿ ಆಗ್ತಾ ಇದೆಯಪ್ಪ ಅಂದರೆ ಈ ರೀತಿಯ ಬೆಳವಣಿಗೆಯಿಂದ ಕಮ್ಮಿ ಆಗ್ತಿದೆ. ಇದೆಲ್ಲವೂ ಕೂಡ ದರ್ಶನ ನೀಡಲಿಕ್ಕೆ, ಪ್ರಯೋಗಾತ್ಮಕವಾಗಿ ನೀಡಲಿಕ್ಕೆ ಕಾರ್ಯಕ್ರಮ ಇರುವುದೇ ಈ ಭಾರತೀಯ ಸಂಸ್ಕೃತಿ ಉತ್ಸವ ಸರ್.
ಈಗ ಹೌದು, ತಾವು ಹೇಳಿದಾಗೆ ನ್ಯೂಕ್ಲಿಯರ್ ಫ್ಯಾಮ್ಲೀಸ್ ತುಂಬ ಜಾಸ್ತಿ ಆಗ್ತಿದೆ. ಆ ನ್ಯೂಕ್ಲಿಯರ್ ಫ್ಯಾಮ್ಲೀಸನ್ನು ತೆಗೆದು ಜಾಯಿಂಟ್ ಫ್ಯಾಮ್ಲೀಸನ್ನು ಕಲ್ಚರೇನೋ ಹೋಗ್ತಾ ಇದ್ದಾವೆ ಈಗಿನ ಕಾಲದಲ್ಲಿ. ಸೊ ಅದರಿಂದ ಫ್ಯಾಮ್ಲಿಗಳು ಬರೋದನ್ನು ಇದಕ್ಕೆ ತುಂಬ ಪರಿವಾರದೊಂದಿಗೆ ಈ ಕಾರ್ಯಕ್ರಮಕ್ಕೆ ಬರೋದು ಎಷ್ಟು ಮುಖ್ಯವಾಗಿದೆ ಅಂತ ಅನ್ನೋದು ತಿಳಿಸ್ಕೊಟ್ಟಿದ್ದೀರಿ ಸರ್. ಹಾಗೆ ನಾನು ಈ ಅಧಿಕಾರಿ ವರ್ಗಗಳು ಅಂದರೆ ಲೈಕ್ ಅಧಿಕಾರಿ ಯಾರು ಅಧಿಕಾರದಲ್ಲಿದ್ದಾರೆ ಅವರೆಲ್ಲ ಆಲ್ರೆಡಿ ಅವ್ರು ಅಚೀವ್ಮೆಂಟ್ ಮಾಡಿದ್ದಾರೆ, ಅವ್ರು ಸರ್ವೀಸ್ ಮಾಡ್ತಿದ್ದಾರೆ. ಸೊ ಅವರು ಈ ಕಾರ್ಯಕ್ರಮಕ್ಕೆ ಬರಬೇಕಾದರೆ ಯಾಕೆ ಬರಬೇಕು ಈ ಕಾರ್ಯಕ್ರಮಕ್ಕೆ?
ಅವಶ್ಯವಾಗಿ ಒಂದು ಸರ್ಕಾರಿ ಕೆಲಸ ಅಂತಂತಂತಂದರೆ ಒಂದು ಆಯದಲ್ಲಿ ಒಂದು ಕಂಪೌಂಡ್ನಲ್ಲಿ ಕೆಲಸ ಮಾಡುವ ವಾತಾವರಣ ಇದೆ ಸರ್. ಅವರು ಏನೇನೋ ವಿಶಾಲವಾದ ವಿಚಾರವನ್ನು ಇಟ್ಕೊಂಡು ಸರ್ಕಾರಿ ಹುದ್ದೆಯನ್ನು ಸೇರಿರ್ತಾರೆ. ಅವರ ಸೀಮೆಗೆ ಒಳಪಟ್ಟು ಮಾತ್ರ ಆ ಚಟುವಟಿಕೆಯನ್ನು ಮಾಡ್ತಾ ಇರ್ತಾರೆ ಸರ್. ಈ ವಿಶಾಲತೆಯನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಅಧಿಕಾರಿ ವರ್ಗವು ಕೂಡ ಈ ಕಾರ್ಯಕ್ರಮದಲ್ಲಿ ಬರಬೇಕು. ಒಬ್ಬ ನಿವೃತ್ತ ಸರ್ಕಾರಿ ಪ್ರಥಮ ದರ್ಜೆ ಅಧಿಕಾರಿಗಳು ಹೇಳ್ತಾ ಇದ್ರು, ಈ ಕಾರ್ಯಕ್ರಮ ಒಂದು ವೇಳೆ ಸರ್ಕಾರ ಏನಾದರೂ ಮಾಡಿತ್ತಪ್ಪ ಅಂತಂದರೆ ಸುಮಾರು 200 ಕೋಟಿ ರೂಪಾಯಿ ಸರ್ಕಾರ ಈ ಕಾರ್ಯಕ್ರಮ ಮಾಡುತ್ತೆ. ನಮ್ಮ ಕಾರ್ಯಕ್ರಮದ ಒಟ್ಟು ವೆಚ್ಚಪ್ಪ ಅಂತಂದರೆ ಸುಮಾರು ಧನ ಸಂಗ್ರಹ ಮೂಲಕ 16 ಕೋಟಿಗೆ ಮುಳುತ್ತೆ. ಒಟ್ಟಾರೆ ಒಂದು 20 ಕೋಟಿ ಮೂಲಕ ಈ ಮುಗಿಯುವಂಥ ಕಾರ್ಯಕ್ರಮ ಇಷ್ಟು ಇದೇ ಸರ್ಕಾರ ಮಾಡಿತಂದರೆ 200 ಕೋಟಿ ರೂಪಾಯಿ ಆಗುವಂಥ ವಾತಾವರಣ ಇರುತ್ತೆ. ಈ ಥರದ ಅನೇಕ ರೀತಿಯಿಂದ ನೋಡಬೇಕು. ಸರ್ಕಾರದ ಉನ್ನತ ದರ್ಜೆಯಲ್ಲಿರುವಂಥ ಅಧಿಕಾರಿಗಳು ಯಾವುದೇ ಒಂದು ವಿಚಾರವನ್ನು ಅವರು ಸರ್ಕಾರ ಸಮಾಜದಲ್ಲಿ ತೊಗೊಂಬರ್ಬೇಕಂತೇಳಿ ಅನೇಕ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ. ಆ ಪ್ರಯತ್ನದ ಶ್ರುತಿಫಲವಾಗಿ ಅನೇಕ ಸಾಮಾಜಿಕ ಕಾರ್ಯಕರ್ತರನ್ನು ಅದನ್ನು ಜೀರ್ಣಿಸಿಕೊಂಡು ಈ ಸಾಮಾಜಿಕ ಕಾರ್ಯಕ್ರಮದಲ್ಲಿ ತರುವಂಥ ಪ್ರಯೋಗಾತ್ಮಕವಾಗಿ ತರುವಂಥ ಮೂಲಕ ಇದು ಅಧಿಕಾರಿ ವರ್ಗದವರಿಗೆ ಅವರ ಪೂರ್ವದ ಅವರ ನಿವೃತ್ತ ಜೀವನದಲ್ಲಿಯೂ ಕೂಡ ಅದಕ್ಕೆ ಸಂತೋಷದಿಂದ ಕಳೀಲಿಕ್ಕೆ ಈ ಕಾರ್ಯಕ್ರಮ ಹಿಂಬು ಕೊಟ್ಟಂಗಾಗುತ್ತೆ ಅಂತ ಅನ್ನೋದು ನನ್ನ ಉದ್ದೇಶ ಸರ್.
ಆದರೂ ಯಂಗ್ ಅಧಿಕಾರಿಗಳು, ನಾನು ಪ್ರಶ್ನೆ ತುಂಬ ನೇರವಾಗಿ ಕೇಳ್ತೀನಿ, ಯಂಗ್ ಅಧಿಕಾರಿಗಳು ಅಂದರೆ ಈಗ ಸರ್ವೀಸಲ್ಲಿ ಸೇರಿದ್ದಾರೆ, ಅವರು ಒಂದು 5 ವರ್ಷ ಆಯಿತು, 10 ವರ್ಷ ಆಯಿತು ಸರ್ವೀಸಲ್ಲಿ, ಈಗ ತಾವು ನಿವೃತ್ತ ಅಧಿಕಾರಿಗಳು ಬರುವುದನ್ನು ತಾವು ಚೆನ್ನಾಗಿ ಹೇಳಿದ್ರಿ. ಬಟ್ ಈಗ ಯಂಗ್ ಆಫೀಸರ್ಸು ಅವರು ಈ ಕಾರ್ಯಕ್ರಮಕ್ಕೆ ಬಂದರೆ ಅವ್ರಿಗೆ ಏನು ಪ್ರೇರಣೆ ಸಿಗುತ್ತೆ, ಅವ್ರಿಗೆ ಏನು ಬದಲಾವಣೆಗಳನ್ನು ಅಲ್ಲಿ ಆಗಬಹುದು ಅವರು ಕೂಡ?
ಒಟ್ಟಾರೆ ಇಂದಿನ ಯುವ ಪೀಳಿಗೆಯಲ್ಲಿ ಅನೇಕ ಜನ ಅಧಿಕಾರದ ವಾತಾವರಣದಲ್ಲಿ ಇದ್ದಾರೆ ಸರ್. ಆ ದೃಷ್ಟಿಕೋನ ಯುವ ಶಕ್ತಿ ಅಧಿಕಾರ ವಾತಾವರಣದಲ್ಲಿ ಅದು ದೇಶದ ಒಂದು ಉನ್ನತಿಗೆ ಅವಶ್ಯಕತೆ ಆಗಿರುವಂಥದ್ದು ವಾತಾವರಣ ಸರ್. ಏನು ನಾವು ಕಾಯಕ ಲೋಕ, ಮಕ್ಕಳ ಲೋಕ, ವಿಜ್ಞಾನ ಲೋಕ, ಪ್ರಯೋಗಾತ್ಮಕ ಲೋಕವನ್ನು ಅದೊಂದು ಮಾದರಿ ರೂಪದಲ್ಲಿ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಇದೊಂದು ಬಹಳ ದೊಡ್ಡ ಅವರ ಜೀವನದಕ್ಕೆ ಒಂದು ಅಪೂರ್ವವಾದ ಶಕ್ತಿಯನ್ನು ಕೊಡುವಂಥ ವಾತಾವರಣ ಯುವ ಶಕ್ತಿಯ ಮೇಲೆ ಪ್ರಭಾವ ಬೀರುತ್ತೆ ಸರ್. ಸುಮಾರು ನಮ್ಮ ಯೋಜನೆ ಪ್ರಕಾರ ಈ ಕಾರ್ಯಕ್ರಮದಲ್ಲಿ ಒಂದು 30 ಲಕ್ಷ ಜನ ಮೇಲೆ 30 ಲಕ್ಷ ಜನ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಕೋಟ್ಯಾಂತರ ಜನರ ಮೇಲೆ ಪ್ರಭಾವ ಬೀರುತ್ತೆ. ಈ ದೃಷ್ಟಿಕೋನ ಯುವ ಶಕ್ತಿ, ಯುವ ಅಧಿಕಾರಿಗಳೇನಾದರೂ ಈ ಕಾರ್ಯಕ್ರಮದಲ್ಲಿ ಶ್ರದ್ಧೆಯಿಂದ ಭಾಗವಹಿಸಿದ್ದೇ ಆದರೆ ಕೂಡ ಅವರಿಗೆ ಅವರ ಮುಂದಿನ ಯೋಜನೆಗಳಿಗೆ, ಅವರ ಮುಂದಿನ ಆಲೋಚನೆಗಳಿಗೆ ಒಂದು ಸೃಜನಾತ್ಮಕ ಶಕ್ತಿ ನನ್ನ ಹತ್ರ ಇದೆ ಅಂತ ಅನ್ನೋದಕ್ಕೆ ಭಾಸವಾಗಲಿಕ್ಕೆ ಇದೊಂದು ಶಕ್ತಿ, ಇದೊಂದು ಕಾರ್ಯಕ್ರಮ ಅವರ ಮುಂದಿನ ಆಲೋಚನೆಗೆ ಒಂದು ವಿಶಾಲತೆ ತೊಗೊಂಬರ್ಲಿಕ್ಕೆ ಒಂದು ಪೂರಕ ಆಗುತ್ತೆ ಅಂತಲೂ ನನ್ನ ಭರವಸೆ ಸರ್.
ಈ ಕಾರ್ಯಕ್ರಮ ಈಗ ಹೇಳಿದಿರಿ ವಿಭಾಗಗಳಿದ್ದಾವೆ ಅಂತ. ಈ ಕಾರ್ಯಕ್ರಮದಲ್ಲಿ ಎಷ್ಟು ವಿಭಾಗಗಳಿದ್ದಾವೆ, ಆಮೇಲೆ ಅವು ಯಾವ್ಯಾವು ಅಂತ ಅನ್ನೋದು ಒಂದು ಸ್ವಲ್ಪ ಹೇಳ್ತೀರಾ?
ಸಹಜವಾಗಿ ಸರ್, ಈ ಕಾರ್ಯಕ್ರಮ ಪ್ರಾರಂಭ ಆಗೋದು ಮಾತೃಶಕ್ತಿ ಸಮಾವೇಶದಿಂದ ಪ್ರಾರಂಭ ಆಗುತ್ತೆ. ಮಾತೃಶಕ್ತಿಯ ಸಮಾವೇಶದಿಂದ ಪ್ರಾರಂಭ ಆಗುವ ಉದ್ದೇಶ ಏನಪ್ಪ ಅಂದರೆ, ತಾಯಿ, ಜನ್ಮಮಾತೆ, ಭೂಮಾತೆ, ಇಡೀ ಬ್ರಹ್ಮಾಂಡದ ತಾಯಿ, ನಮಗೆಲ್ಲರಿಗೂ ಕೂಡ ಅಪೂರ್ವವಾದ ಚೈತನ್ಯದ ಶಕ್ತಿ ಆ ತಾಯಿ. ಮತ್ತು ಮಗು ಅನ್ನೋದು ಶಬ್ದಕ್ಕೂ ಪುತ್ರ ಅನ್ನೋದು ಶಬ್ದಕ್ಕೂ ಅಪೂರ್ವವಾದ ಈ ಶಕ್ತಿ ಇದೆ. ಈ ತಾಯಿ ಮತ್ತು ಮಗುವಿನ ಸಂಬಂಧವನ್ನು, ಆ ಶ್ರೇಷ್ಠ ಆತ್ಮಗಳ ಸಮ್ಮಿಲನದ ಕಾರಣವೇ ಈ ಮಾತೃಶಕ್ತಿ ಸಮಾವೇಶ ಆಗುತ್ತೆ. ಆ ಕಾರ್ಯಕ್ರಮದ ಪರಿಸರದಲ್ಲಿರುವಂತಹ ಅನೇಕ ತಾಯಂದಿರು, ಸುಮಾರು 1 ಲಕ್ಷ ಜನ ತಾಯಂದಿರು, ಅನೇಕ ಜನ ಅವರ ಕುಟುಂಬದಲ್ಲೇ ಅವರ ಮನೆಯಲ್ಲೇ ಅಡಿಗೆ ಮಾಡ್ಕೊಂಬಂದು ಬಡಿಸುವಂಥ ವಾತಾವರಣ ಆ ಮಾತೃಶಕ್ತಿ ಸಮಾವೇಶದಲ್ಲಿ ನಾವು ಕಾರ್ಯಕ್ರಮದಲ್ಲಿ ಕಾಣಿಸ್ತೇವೆ. ಎರಡನೇದ್ದು ಶೈಕ್ಷಣಿಕ ಸಮಾವೇಶ ಕಾರ್ಯಕ್ರಮವನ್ನು ಜಾರಿಯನ್ನು ಮಾಡಿದ್ದೇವೆ. ಶೈಕ್ಷಣಿಕ ಕಾರ್ಯಕ್ರಮದ ಮೂಲ ಉದ್ದೇಶ ಏನಪ್ಪ ಅಂತಂತಂದರೆ, ಈ ಭಾರತೀಯ ವಿಚಾರಧಾರ ಹೊಂದಿರುವಂಥ ಶಿಕ್ಷಣ ಜನಮಾನಸದಲ್ಲಿ ಬರಬೇಕು. ಅದನ್ನು ಕೂಡ ಯಾವುದೇ ಒಂದು ಸೀಮಿತೆಗೆ ಒಳಪಡದೇನೆ ದೇಶದ ಇಡೀ ಜ್ಞಾನ ಅನ್ನುವ ಆ ಶಬ್ದ ಇಡೀ ಜಗತ್ತಿನ ಅಂಧಕಾರವನ್ನು ಅಳಿಸುವಂಥ ಶಕ್ತಿ ಆ ಜ್ಞಾನಕ್ಕಿದೆ. ನಾವು ನೀವು ಕಂಡಿರುವಂಥ ಈ ಯುಗದ ಮಹಾಪುರುಷ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳು ಜ್ಞಾನದ ಮೂಲಕ ಇಡೀ ಜಗತ್ತನ್ನೇ ಹರಡಿ ಅವರಿಗೆ ವಿಶ್ವಸಂತ ಎಂಬ ಒಂದು ಶ್ರೇಷ್ಠವಾದ ಬಿರುದು ಬಂತು. ಈ ಮೂಲಕವಾಗಿ ಜ್ಞಾನದವನ್ನು ಇಡೀ ಜ್ಞಾನದ ಆರಾಧಕರು ಇರುವಂಥ ಶಕ್ತಿ ಈ ಭಾರತದಲ್ಲಿದೆ ಅಂತ ಅನ್ನೋದಕ್ಕೆ ಜಾಗೃತಿ ಮಾಡುವಂಥ ಶಕ್ತಿ ಶೈಕ್ಷಣಿಕ ಸಮಾವೇಶದ ಕಾರ್ಯಕ್ರಮದ ಇದೆ ಸರ್. ಮೂರನೇದಾಗಿ ಯುವಶಕ್ತಿ ಸಮಾವೇಶ ಅಂತ ಇಟ್ಕೊಂಡಿದ್ದೀವಿ. ಯುವಶಕ್ತಿ ಸಮಾವೇಶದ ಅನೇಕ ವಿಷಯಗಳನ್ನು ವ್ಯಕ್ತಪಡಿಸಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಯುವಶಕ್ತಿಯೇ ಕೂಡ ಆಧಾರವಾಗಿ ಈ ಕಾರ್ಯಕ್ರಮದಲ್ಲಿ ಇರುತ್ತೆ. ಮೂರನೇದಾಗಿ ಗ್ರಾಮ ಮತ್ತು ವಿಕಾಸ. ಇಡೀ ನಾವೆಲ್ಲ ಹೇಳ್ತೇವೆ, ಹೇಳೋದು ಏನಂತ ಹೇಳ್ತೀವಿ, ಹಳ್ಳಿಗಳು ಭಾಳ ಸುಂದರವಾಗಿದೆ, ಹಳ್ಳಿಯಲ್ಲಿ ಇರಬೇಕು ಅಂತ. ವಾಸ್ತವಿಕವಾಗಿ ನಾವು ಬದುಕೋದು ಪಟ್ಟಣದಲ್ಲಿ ಬದುಕ್ತಾ ಇದ್ದೇವೆ. ಹೇಳೋದು ಒಂದು ಸತ್ಯ ಆದರೆ ಬದುಕೋದು ಮಿಥ್ಯವಾಗಿ ಬದುಕ್ತಾ ಇದ್ದೇವೆ. ಈ ಮಹಾತ್ಮ ಗಾಂಧೀಜಿಯವರ ಕಲ್ಪನೆಯೇ ಇಡೀ ದೇಶದ ಆತ್ಮ ಎಲ್ಲಿದೆಯಪ್ಪ ಅಂದರೆ ಗ್ರಾಮಗಳಿದೆ, ಹಳ್ಳಿಗಳಲ್ಲಿದೆ ಅಂತ ಹೇಳಿದ್ದಾರೆ. ಭಾರತವನ್ನೇನಾದರೂ ನೋಡಬೇಕಾದ್ರೆ ಗ್ರಾಮಗಳು ನೋಡಿದ್ರೆ ಇಲ್ಲಿರುವಂಥ ಪ್ರಕೃತಿ, ಇಲ್ಲಿರುವಂಥ ವಾತಾವರಣ, ಸಂಸ್ಕೃತಿ, ಕಲೆ, ಸಾಹಿತ್ಯ ಎಲ್ಲವೂ ಕೂಡ ಆ ಗ್ರಾಮೀಣದಲ್ಲಿ ಸಿಗಬೇಕು. ಅದನ್ನು ಜಾಗೃತಿ ಮಾಡಬೇಕು, ಗ್ರಾಮ ವಿಕಾಸ ಆಗಬೇಕೆಂಬ ಧ್ಯೇಯವನ್ನು ಇಟ್ಕೊಂಡು ಗ್ರಾಮ ಶಕ್ತಿ ಸಮಾವೇಶವನ್ನು ಇಟ್ಕೊಂಡಿದ್ವಿ. ಪ್ರಕೃತಿ ಮತ್ತು ನಾವು ಅಂತ ಒಂದು ಕಲ್ಪನೆಯನ್ನು ಇಟ್ಕೊಂಡಿದ್ವಿ. ಇತ್ತೀಚಿನ ದಿನದಲ್ಲಿ ಪ್ರಕೃತಿಯಲ್ಲಿ ಅನೇಕ ಜೀವಿಗಳ ಜೊತೆ ಮಾನವ ಜೀವಿಯನ್ನು ಕೂಡ ಇದೆ ಅಂತ ಅನ್ನೋದಕ್ಕೆ ಅದನ್ನು ಜಾಗೃತಿ ಮಾಡೋದಿದೆ. ಪ್ರಕೃತಿಯನ್ನು ಮಾನವನಿಗೆ ಮಾತ್ರ ಇಲ್ಲ, ಲಕ್ಷಾಂತರ ಜೀವಾಂತರ ಕೋಟಿಗಳಿಗೆ ಕೂಡ ಈ ಪ್ರಕೃತಿ ಅನ್ನೋದು ಇದೆ. ಅದರಲ್ಲಿ ಕೂಡ ಮಾನವ ಜೀವನ ಒಬ್ಬನೇ. ಹೇಗೆ ಪ್ರಕೃತಿಯಲ್ಲಿ ಒಂದು ಅಂಗವಾಗಿರುವಂಥ ಪಂಚಮಹಾಭೂತಗಳಂತೇನು ಕರೀತಾ ಇದ್ದೀವಿ ನಾವು, ಆಕಾಶ, ವಾಯು, ಅಗ್ನಿ, ಜಲ, ಭೂಮಿ, ಈ 5 ಪಂಚಮಹಾಭೂತಗಳನ್ನು ನಾವೇನು ಕರೀತಾ ಇದ್ದೀವಿ ಬೇರೆಲ್ಲೂ ಇಲ್ಲ, ಮಾನವನಿಂದನೇ ನಿರ್ಮಿತವಾಗಿ ಮಾನವನಲ್ಲಿ ಇರುವಂಥ ಈ ಪಂಚಮಹಾಭೂತಗಳು. ಅದೇಗೆ ಅಂದರೆ ಕಾಲಿನ ಭಾಗಕ್ಕೆ ನೆಲಕ್ಕೆ ಹೋಲಿಸಿ ಪೃಥ್ವಿ ತತ್ವಕ್ಕೆ ಹೋಲಿಸ್ತಾರೆ. ಕಾಲಿನ ಮೇಲ್ಭಾಗಕ್ಕೆ ಮತ್ತು ಹೊಟ್ಟೆ ಕೆಳಭಾಗಕ್ಕೆ ಇರೋ ಜಲತತ್ವಕ್ಕೆ ಹೋಲಿಕೆ ಮಾಡ್ತಾರೆ. ಹೊಟ್ಟೆಯ ಭಾಗಕ್ಕೆ ಅಗ್ನಿ ತತ್ವಕ್ಕೆ ಹೋಲಿಕೆ ಮಾಡ್ತಾರೆ. ನಾವು ತಿಂದಿರೋ ಪದಾರ್ಥಗಳು ಜೀರ್ಣವಾಗುವಂಥ ಶಕ್ತಿ ಅಗ್ನಿ ತತ್ವ ನಮ್ಮ ಹೊಟ್ಟೆ ಭಾಗದಲ್ಲಿದೆ ಅಂತ. ಹೊಟ್ಟೆಯ ಮೇಲ್ಭಾಗಕ್ಕೆ ಹೋದರೆ ಅಲ್ಲಿರುವಂಥ ಶ್ವಾಸಕೋಶಗಳೇನಿದೆಯಲ್ಲ ಅದು ಕೂಡ ವಾಯು ತತ್ವದ ಸಂಕೇತವಾಗಿದೆ. ಅದರ ಕುತ್ತಿಗೆ ಮೇಲ್ಭಾಗ ಆಕಾಶ ತತ್ವದ ಸಂಕೇತವಾಗಿದೆ. ಪಂಚಮಹಾಭೂತಗಳು ಬೇರೆಲ್ಲೂ ಇಲ್ಲ, ನಮ್ಮ ಮಾನವನಲ್ಲೇ ಇದೆ ಅಂತನ್ನೋದಕ್ಕೆ ಇದನ್ನು ಜಾಗೃತಿ ಮಾಡಿಸ್ಬೇಕು. ಈ ಪಂಚಮಹಾಭೂತಗಳು ಹೇಗೆ ಉದಯವಾದವು, ಇದನ್ನು ಹೇಗೆ ಸಂರಕ್ಷಣೆ ಮಾಡುವ ಪ್ರತಿಯೊಬ್ಬ ಮಾನವನ ಕರ್ತವ್ಯ ಏನಿದೆ ಅಂತನ್ನೋದಕ್ಕೆ ಜಾಗೃತಿ ಮಾಡುವಂಥ ಕಾರ್ಯಕ್ರಮ ಪ್ರಕೃತಿ ಮತ್ತು ನಾವು ಎಂಬ ಕಾರ್ಯಕ್ರಮದ ಮೂಲಕ ಇದಾಗುತ್ತೆ. ಒಟ್ಟಾರೆ ಕೊನೆಯ ಕಾರ್ಯಕ್ರಮ ಧರ್ಮ ಮತ್ತು ಸಂಸ್ಕೃತಿ ನೀತಿ ಮೂಲಕ ಈ ಕಾರ್ಯಕ್ರಮ ಸಂಪನ್ನಗೊಳ್ಳುತ್ತೆ ಅಂತನ್ನೋದು. ಒಟ್ಟಾರೆ ಹೇಳ್ಬೇಕಾದ್ರೆ ಮಗು ಹುಟ್ಟೋದ್ರಿಂದ ಹಿಡ್ಕೊಂಡು ದೇವರಲ್ಲಿ ಒಂದಾಗುವರೆಗೂ ಈ ಕಾರ್ಯಕ್ರಮದ ಸಂದೇಶ ಪಡೆಯುತ್ತೆ. ಹೀಗಾಗಿ ನಾವು ಬಯಸೋದೇನಪ್ಪ ಅಂತಂದರೆ ಕುಟುಂಬ ವರ್ಗದವರು, ಅಧಿಕಾರಿ ವರ್ಗದವರು ಈ ಕಾರ್ಯಕ್ರಮದ ಪೂರ್ಣ ಲಾಭವನ್ನು ಪಡೆದುಕೊಳ್ಬೇಕು ಅಂತನ್ನೋದು ನಮ್ಮ ಇಚ್ಛೆ ಇದೆ. ಈ ಪವಿತ್ರ ಗಂಗೆಯಲ್ಲಿ ಮಿಂದು ಪಾವನರಾಗಬೇಕು ಅಂತನ್ನೋದು ನಮ್ಮೆಲ್ಲರ ಆಶಯವೂ ಇದೆ. ಇಡೀ ರಾಷ್ಟ್ರ ಮಟ್ಟದ ಕಾರ್ಯಕ್ರಮ ಯಾವುದೇ ಒಂದು ಹಿಂದುಳಿದ ಪ್ರದೇಶ ಅಂತೇನು ಕರೀತಾ ಇದೆ, ಆ ಪ್ರದೇಶಕ್ಕೆ ಒಂದು ದೊಡ್ಡ ಸಂದೇಶವನ್ನು ಕೊಡುವ ಹಾಗೆ ದೇಶಕ್ಕೆ ಒಂದು ತಿರುವು ನೀಡುವ ಕಾರ್ಯಕ್ರಮ ಇದಾಗುತ್ತೆ. ಕೋಟ್ಯಾಂತರ ಜನದ ಮೇಲೆ ಪ್ರಭಾವ ಬೀರುವ ಕಾರ್ಯಕ್ರಮವೇ ಈ ಭಾರತೀಯ ಸಂಸ್ಕೃತಿ ಉತ್ಸವ ಕಾರ್ಯಕ್ರಮ.
ತುಂಬ ಚೆನ್ನಾಗಿ ಹೇಳ್ಕೊಟ್ರಿ ಕಾರ್ಯಕ್ರಮದ ಬಗ್ಗೆ. ಮತ್ತು ಕಾರ್ಯಕ್ರಮದ ಬಗ್ಗೆ ಮತ್ತೇನಾದರೂ ನಾವು ತಿಳ್ಕೊಳ್ಳೋದಿದೆಯಾ?
ವಿಶೇಷವಾಗಿ ಸರ್, ಈ 10 ದಿನದಲ್ಲಿ ಯಾರು ಈ ಕಾರ್ಯಕ್ರಮದಲ್ಲಿ ಬಂದು ಇರ್ತೀವಿ ಅಂತೇನು ಇಚ್ಛೆ ಪಡುವಂತಹ ಯಾವುದೇ ವರ್ಗದ ಜನರಾಗಿರ್ಬೋದು, ಅಧಿಕಾರಿ ವರ್ಗದ ಜನರಾಗಿರ್ಬೋದು, ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಅಧ್ಯಯನಶೀಲರಾಗಿರ್ಬೋದು, ಅವರಿಗೆ ವಿಶೇಷವಾದ 10 ದಿನಗಳ ಇರಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೀವಿ. ಅವರ ಜಾಗದಿಂದ ವಾಹನವನ್ನು ತೆಗೆದುಕೊಂಡು ಬರೋದು, ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡೋದು ಮತ್ತು ಕಾರ್ಯಕ್ರಮದ ಬಗ್ಗೆ ಅಧ್ಯಯನವನ್ನು ಮಾಡುವಂಥ ವಾತಾವರಣ ನಿರ್ಮಾಣ ಮಾಡಿಕೊಳ್ಳಿಕ್ಕೆ 1,000 ರೂಪಾಯಿದು ಶುಲ್ಕವನ್ನು ಇಟ್ಟಿದ್ದೇವೆ. ಒಟ್ಟು 9-10 ದಿನಗಳ ಕಾಲ ಆ ಕಾರ್ಯಕ್ರಮದಲ್ಲಿದ್ದು ಇದು ಪೂರ್ಣ ಲಾಭವನ್ನು ಪಡೆದುಕೊಳ್ಬೇಕು ಅಂತನ್ನೋದು ಇದರ ಇಚ್ಛೆ ಇದೆ. ಪ್ರಕೃತಿಯಿಂದ ಮನುಷ್ಯ ಸಂಸ್ಕೃತಿ ಕಡೆಗೆ ಹೊರಡುವಂಥ ವಾತಾವರಣ ಈ ಕಾರ್ಯಕ್ರಮದಲ್ಲಿ ಅಪೂರ್ವವಾದ ದರ್ಶನ ನೀಡುವಂಥ ಕಾರ್ಯಕ್ರಮ ಇದಾಗಿದೆ ಸರ್.
ಓಕೆ, ಈ ಕಾರ್ಯಕ್ರಮದಲ್ಲಿ ಬಂದು ಉಳಿಯೋಕ್ಕೆ ವ್ಯವಸ್ಥೆ ಮಾಡಿದ್ದೀನಿ ಅಂತ ಹೇಳಿದ್ರಿ. ಅದೇ ತರಹ ಊಟದ ವ್ಯವಸ್ಥೆ ಮತ್ತು ಉಳಿದ ವ್ಯವಸ್ಥೆಗಳು ಇದಾವ?
ಅವಶ್ಯವಾಗಿ ಸರ್. ಈ ಕಾರ್ಯಕ್ರಮದಲ್ಲಿ ಬೆಳಿಗ್ಗೆ ಶರಣರ ನಾಡು, ಕಲ್ಯಾಣದ ನಾಡು, ಮಹಾದಾಸೋಹಕ್ಕೆ ಪರಿಕಲ್ಪನೆ ಕೊಟ್ಟಿರುವಂಥ ನಾಡು. ಆ ನಾಡಿನಲ್ಲಿ ಕೂಡ ದಾಸೋಹದ ಬೆಳಿಗ್ಗೆ 7 ಗಂಟೆಯಿಂದ ಪ್ರಾರಂಭ ಆಗಿ ರಾತ್ರಿ 10 ಗಂಟೆವರೆಗೂ ಉಚಿತ ದಾಸೋಹದ ವ್ಯವಸ್ಥೆಯನ್ನು ಕೂಡಿದೆ. ಮುಂಚಿತವಾಗಿ ನಮ್ಮ ಕಾರ್ಯಕರ್ತರಿಗೆ ನಮಗೆಲ್ಲರಿಗೂ ತಿಳಿಸಿದ್ದೇ ಆದರೂ ಕೂಡ ಸುಮಾರು ನಮ್ಮ ಆಲೋಚನೆ ಪ್ರಕಾರ, ನಮ್ಮ ಯೋಜನೆ ಪ್ರಕಾರ ಇಡೀ ರಾಷ್ಟ್ರದಲ್ಲಿ ಸುಮಾರು ಒಂದು 500 ಶಾಲೆಗಳು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸುವಂಥ ವಾತಾವರಣ ಇದೆ ಸರ್. ಆ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿಕೊಟ್ಟಿದ್ದೀವಿ. ಮುಂಚಿತವಾಗಿ ಎಷ್ಟು ಜನ ಬರ್ತಾರೆ ಅಂತ ಅನ್ನೋದೇನಾದರೂ ತಿಳಿಸಿದರೆ ಕಲಬುರ್ಗಿ ಮತ್ತು ಸೇಡಮಲ್ಲಿ ಕೂಡ ವ್ಯವಸ್ಥೆಯನ್ನು, ಉಚಿತವಾದ ವ್ಯವಸ್ಥೆಯನ್ನು ಕೂಡ ನಾವು ಅನುಕೂಲವನ್ನು ಮಾಡಿಕೊಡ್ತೀವಿ ಅಂತ ಅನ್ನೋದಕ್ಕೆ ಅನೇಕ ವಾತಾವರಣಗಳು ತಿಳಿಸುತ್ತೆ ಸರ್.
ಈ ಕಲಬುರಗಿಯಿಂದ ಬಿಟ್ಟು ಹೋಗಿ ಬೇರೆ ಕಡೆಗೆ ಕೆಲಸಗಳನ್ನು, ವೃತ್ತಿಗಳನ್ನು ಮಾಡ್ತಾ ಇರ್ತಾರೆ. ಅವರಿಗೆ ಈ ಕಾರ್ಯಕ್ರಮಕ್ಕೆ ಬರೋಕ್ಕೆ ತಾವು ಏನಂತ ಸಂದೇಶವನ್ನು ಕೊಡ್ತೀರಾ?
ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ಮನುಷ್ಯ ತನ್ನ ಜನ್ಮಭೂಮಿಯನ್ನು ಮರೆತರೆ ಅವನಿಗೆ ಮುಂದಿನ ಭವಿಷ್ಯವೇ ಇಲ್ಲ ಅಂತಂದಾಗೆ, ಯಾವಾಗ ನಮ್ಮ ಪೂರ್ವಜರು ಸ್ಮರಣೆ ಇಲ್ಲದೇನೆ ಕೂಡ ಆ ಥರದ ವಾತಾವರಣ ನಾವು ಬೆಳೆದಿದ್ದೇ ಆದರೆ ಕೂಡ ಅದು ಅಲ್ಪದ ಭೋಗದ ಸುಖಕ್ಕೋಸ್ಕರ ನಾವು ಬದುಕುವ ವಾತಾವರಣ ಅದಾಗಬಾರ್ದು ಅನ್ನುವ ಇಟ್ಟುಕೊಂಡು, ಏನು ನಮ್ಮ ಯಾವ ಗ್ರಾಮದಿಂದ ಬೆಳೆದು ಅಧ್ಯಯನಗೈದು ಒಂದು ಆರೋಗ್ಯದ ನಿಮಿತ್ತನಾಗಿರ್ಬೋದು, ಒಂದು ಶಿಕ್ಷಣದ ನಿಮಿತ್ತನಾಗಿರ್ಬೋದು, ಉದ್ಯೋಗದ ನಿಮಿತ್ತನೋ ದೊಡ್ಡ ದೊಡ್ಡ ಪಟ್ಟಣದಲ್ಲಿರುವಂಥವರು ಈ ಕಾರ್ಯಕ್ರಮದಲ್ಲಿ ಏನಾದರೂ ತಾವು ಬಂದು ನೋಡಿದರೆ ನಮ್ಮ ದೇಶದ ಅರಳುವಂಥ ಶಕ್ತಿ, ದೇಶ ಅರಳುವಂಥ ಶಕ್ತಿ ಈ ಕಾರ್ಯಕ್ರಮದಲ್ಲಿ ಇದೆ ಅಂತ ಅನ್ನೋದಕ್ಕೆ ತಾವು ಧನ್ಯತೆ ಭಾವ ಮೂಡಲಿಕ್ಕೆ ಈ ಕಾರಣೀಭೂತ ಆಗುವಂಥ ಕಾರ್ಯಕ್ರಮ ಇದಾಗಲಿದೆ ಸರ್.
ತುಂಬ ಧನ್ಯವಾದಗಳು. ತಾವು ಈ ಕಾರ್ಯಕ್ರಮದ ಬಗ್ಗೆ ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಿ. ತುಂಬ thanks ನಮಗೆ. ಯಾಕೆ ಅಂದರೆ ಈ ಕಾರ್ಯಕ್ರಮ ಏನು ಅನ್ನೋದು ನಮಗೂ ಅಷ್ಟು ಪರಿಕಲ್ಪನೆ ಇರಲಿಲ್ಲ. ತಾವು ತುಂಬ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ. ಈ ಕಾರ್ಯಕ್ರಮವನ್ನು ತಿಳ್ಕೊಂಡು ಈ ವಿಡಿಯೋವನ್ನು ನೋಡಿ ನಾವು ನಿಮಗೆ ಈ ವಿಡಿಯೋ ಮೂಲಕ ಹೇಳುವುದೇನೆಂದರೆ, ಈ ಕಾರ್ಯಕ್ರಮದಲ್ಲಿ ತುಂಬ ತುಂಬ ದೊಡ್ಡ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡಬೇಕು. ಯಾಕೆಂದರೆ ಬಸವರಾಜ್ ಪಾಟೀಲ್ ಸೇಡಮ್ ಅವರು ಮಾಡಿರುವಂಥ ಸೇವೆ ನಮಗೂ ನಿಮಗೂ ಪ್ರತಿಯೊಬ್ಬ ಕಲ್ಯಾಣ ಕರ್ನಾಟಕ ಭಾಗದವರಿಗೂ ಮತ್ತು ಬೇರೆ ಭಾರತದವರೆಗೂ ಗೊತ್ತಿದೆ ಅವರ ಸೇವೆ ಎಷ್ಟು ದೊಡ್ಡದಿದೆ ಅಂತ. ಅವರ ಮಾಡಿರುವ ಸೇವೆಗಾದರೂ ನಾವು ಈ ಕಾರ್ಯಕ್ರಮಕ್ಕೆ ತಾವು ಬಂದು ಈ ದೊಡ್ಡ ಕಾರ್ಯಕ್ರಮವನ್ನು ನಮ್ಮ ಭಾರತ ದೇಶದಲ್ಲಿ ನಡೆಯುವಂಥ ಕಾರ್ಯಕ್ರಮ ನಮ್ಮ ಕಲಬುರಗಿ ಸೇಡಂ ತಾಲೂಕಿನಲ್ಲಿ ನಡೆಸ್ತಾ ಇದ್ದಾರೆ ಅಂದರೆ ನಮಗೆಲ್ಲ ಇದು ಒಂಥರ ಸುವರ್ಣ ಅವಕಾಶ ಅಂತ ಅನ್ಕೋತೀನಿ. ತಾವು ಕಾರ್ಯಕ್ರಮಕ್ಕೆ ಬರಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಮತ್ತು ಅದಕ್ಕೆ ಬೆಂಗಳೂರಿನಿಂದ ಬರುವವರಿಗೆ ಸ್ಪೆಷಲ್ ವ್ಯವಸ್ಥೆಗಳನ್ನು ಮಾಡಲಾಗುತ್ತದೆ. ನಾನು ಸೆಂಟ್ರಲ್ ಗೌರ್ಮೆಂಟಿಗಾಗಲಿ ಸ್ಟೇಟ್ ಗೌರ್ಮೆಂಟ್ಗಳಿಗಾಗಲಿ ನಾವು ರಿಕ್ವೆಸ್ಟ್ಗಳನ್ನು ಸೆಂಡ್ ಮಾಡಿದ್ದೀವಿ. ಸೊ that ಅವರು ಸ್ಪೆಷಲ್ ಟ್ರೈನ್ಸ್ಗಳನ್ನು ಅಥವಾ ಸ್ಪೆಷಲ್ ಬೋಗಿಗಳನ್ನು ಆ್ಯಡ್ ಮಾಡುವಂಥ ವ್ಯವಸ್ಥೆನೂ ಮಾಡ್ತೀವಿ ಅಂತ ಅವರು ರಿಕ್ವೆಸ್ಟಲ್ಲಿ ಹೇಳಿದ್ದಾರೆ. ಅದನಂತರ ಸ್ಪೆಷಲ್ ಬಸ್ಗಳು ಬಿಡುವಂಥ ವ್ಯವಸ್ಥೆಗಳೂ ಇರುತ್ತೆ. ಮತ್ತು ಕಲಬುರಗಿಗೆ ಬಂದ ಮೇಲೆ ಕಲಬುರಗಿಯಿಂದ ಸೇಡಮ್ ಅಂದರೆ ಅದು ಎಲ್ಲಿ ನಡೀತಾ ಇದೆ ಕಾರ್ಯಕ್ರಮ ಅಲ್ಲಿಗೆ ಬರುವುದಕ್ಕೂ ನಿಮಗೆ ಟ್ರಾನ್ಸ್ಪೋರ್ಟ್ ಫೆಸಿಲಿಟಿಗಳನ್ನು ಮಾಡಲಾಗಿದೆ. ಸೊ ಅದಕ್ಕೆ ಈ ಸುವರ್ಣ ಮಹೋತ್ಸವದ ಏನು ಡೀಟೇಲ್ಸ್ ಇದೆ ಈ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ. ಮತ್ತು ಅದರದ್ದು ಒಂದು ಟೆಲಿಗ್ರಾಮ್ ಚಾನೆಲ್ ಮಾಡಿರ್ತೀವಿ, ಅದರದ್ದು ಲಿಂಕ್ ಅದರಲ್ಲಿ ಹಾಕಿರ್ತೀವಿ. ವಾಟ್ಸಪ್ ಚಾನಲ್ ಇರುತ್ತೆ, ಅದರದ್ದು ಲಿಂಕ್ ಹಾಕಿರ್ತೀವಿ. ಅದನ್ನು ಕ್ಲಿಕ್ ಮಾಡಿ ಅದರದ್ದು ಕಂಪ್ಲೀಟ್ ಡೀಟೇಲ್ಸ್ಗಳನ್ನು ತಾವು ತೊಗೊಳ್ಳಿ. ತಮ್ಮ ನಂಬರು, ಕಾಂಟ್ಯಾಕ್ಟ್ ನಂಬರು ಅದನ್ನೆಲ್ಲ ಶೇರ್ ಮಾಡಿ. ಸೊ that ನಾವು ನಿಮಗೆ ಕರೆಕ್ಟಾಗಿ ಆರ್ಗನೈಸ್ ಮಾಡೋಕ್ಕಾಗತ್ತೆ, ಅರೇಂಜ್ ಮಾಡೋಕ್ಕಾಗತ್ತೆ. ಇದು ನಮ್ಮ ನಿಮ್ಮೆಲ್ಲರ ಕಾರ್ಯಕ್ರಮ, ಇದನ್ನು ಯಶಸ್ವಿಗೊಳಿಸೋಣ. Thank you sir, thank you.
ನಮಸ್ಕಾರ ಸರ್.